ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು SIT ತನಿಖೆಯಲ್ಲಿ ನಾವು ಯಾಕೆ ಎಂಟ್ರಿ ಆಗಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಡಿಸಿಎಂ dk shivakumar ಪ್ರಶ್ನೆ ಮಾಡಿದ್ದಾರೆ. SIT ಇದೆ, ತನಿಖೆ ಮಾಡುತ್ತೆ, ನಾವ್ಯಾಕೆ ಅದರಲ್ಲಿ ಭಾಗಿಯಾಗಬೇಕು? ಸಿಎಲ್ಪಿ ಸಭೆಯಲ್ಲಿ ನಮ್ಮ ಶಾಸಕರು ಮಾತನಾಡಿದ್ದಾರೆ. ಸೊರಕೆ ರಮಾನಾಥ್ ರೈ ಮೊದಲೇ ಇದರ ಬಗ್ಗೆ ಭೇಟಿ ಮಾಡಿದ್ರು. ನನಗೆ, ಸಿಎಂಗೆ, ಗೃಹ ಸಚಿವರಿಗೆ ಈ ಬಗ್ಗೆ ಹೇಳಿದ್ರು. ಮೊದಲಿನಿಂದ ಏನ್ ನಡೆದಿತ್ತು ಅಂತ ಎಲ್ಲನೂ ವಿವರಣೆ ಕೊಟ್ಟಿದ್ರು. ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅಂತ ಸಿಎಂ ಅವರು ಕೂಡ ಹೇಳಿದ್ದಾರೆ. ತನಿಖೆ ಆಗಬೇಕು, ಕಾನೂನು ಪ್ರಕಾರ ಮಾಡ್ತೀವಿ ಅಂತ ಸಿಎಂ ಅವರು ಹೇಳಿದ್ರು. ಯಾರು ಹೇಳಿಕೆ ಕೊಟ್ಟಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ, ಯಾರಿಲ್ಲಿ ಹೇಳಿಕೆ ಕೊಟ್ಟಿರುವಂಥದ್ದು, ಯಾರು ತಪ್ಪು ಮಾಡಿದ್ದಾರೆ, ಅವರ ವಿರುದ್ಧ ಕ್ರಮ ಆಗತ್ತೆ, ಕಾನೂನಾತ್ಮಕವಾಗಿ ನಾವು ಮುಂದೆ ಹೋಗ್ತೀವಿ ಅಂತ ಡಿಸಿಎಂ ಮಾತನಾಡಿದ್ದಾರೆ.
SIT ಬೇಕು, ತನಿಖೆ ಬೇಕು ಅಂತ ಹೇಳಿದವ್ರೆ ಅವರು. ಈಗ ತಿರ್ಗಿ ಎಲ್ಲ ಏನೇನೋ ಮಾತಾಡ್ತಾ ಇದ್ದಾರೆ. 10 ಅಡಿನೋ ಮತ್ತೆ ಅವ್ರು ಪೊಲೀಸವರು, ಅವ್ರಿಗೆ ನಾವ್ ಯಾಕೆ ಇಂಟರ್ಫಿಯರ್ ಆಗಬೇಕು, ಎಷ್ಟು ಗೋಡೆ ತೆಗಿಬೇಕು ಮಾಡಬೇಕು ಅಂತೇಳಿ ಅದಕ್ಕೇನು ಬೇಕಾದ್ರೆ ಅವ್ರು ಕೇಳ್ಕೊಳ್ಳಿ. ಬಟ್ ಗೌರ್ಮೆಂಟ್ ಇನ್ವೆಸ್ಟಿಗೇಷನ್ಗೆ ನಾನು ಭಾಗಿಯಾಗಿ ತಯಾರಿಲ್ಲ. ಇಲ್ಲ ಅಂತ ಅಂದ್ರೆ ನಮ್ಮ ಹೋಮ್ ಮಿನಿಸ್ಟ್ರು ಅಲ್ಲಿ CM ಆಗಲಿ ಒಂದು ಇದನ್ನ ನಮ್ಮ CLPಲಿ ನಮ್ಮ ಇವರ MLAಗಳು ಇಲ್ಲಿ ಮಾತಾಡಿದ್ದಾರೆ. ನಮ್ಮ MLAಗಳೆಲ್ಲ ಶಿವಲಿಂಗೇಗೌಡರ ಆದಿಯಾಗಿ ನಮ್ಮ ಗೋಪಾಲ್ ಕೃಷ್ಣ, ನಮ್ಮ ಪುತ್ತೂರು MLA, ನಮ್ಮ MLC, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು ವಿನಯ್ ಕುಮಾರ್ ಸೊರಕೆ ಅವರೆಲ್ಲ ಬಂದು, ರಮಾನಾಥ್ ರೈ ಅವರೆಲ್ಲ ಬಂದು ನಮಗೆ ವೈಯಕ್ತಿಕವಾಗಿ ಬಂದು ಸ್ಟಾರ್ಟಿಂಗೇ ಬಂದು ಭೇಟಿ ಮಾಡಿದ್ದಾರೆ. ಅವರು ಬಂದು ನಮಗೆ CMಗೆಲ್ಲ ಭೇಟಿ ಮಾಡಿ, ಹೋಮ್ ಮಿನಿಸ್ಟರ್ ಭೇಟಿ ಮಾಡಿ ಹೇಳಿದ್ದಾರೆ ಏನಿದೆ ಅಲ್ಲಿ ಮೊದಲಿಂದ ನಡ್ಕೊಂಡು ಬಂದಂತ ವಿಚಾರ ಅಂತ ಹೇಳಿದ್ದಾರೆ. ನಾವು ಅದನ್ನ ಒಬ್ಬ ರೂಲಿಂಗ್.